ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಲೋ ಎಲ್ರಿಗೂ ನಮಸ್ಕಾರ. Healthy lifestyle with Shree ಲೈಫ್ಗೆ ಸ್ವಾಗತ. ನಾವಿವತ್ತು ಒಂದೊಳ್ಳೆ ಮಾಲ್ಟ್ ಪೌಡ್ರನ್ನ ಮನೆಯಲ್ಲೇ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ ಬನ್ನಿ. ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಒಂದು ಸಲ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ. ಬಟ್ ನಾನು ಇಷ್ಟನ್ನೇ ಹಾಕ್ತಾಯಿಲ್ಲ, ಇದಲ್ಲದೆ ಬೇರೆನೂ ಹಾಕ್ತಿದ್ದೀನಿ. ಇವಾಗ ಮೊದಲನೇದಾಗಿ ನಾನು ಅರ್ಧ ಕೆ ಜಿ ಸಾಮೆನ ತೊಗೊಂಡಿದ್ದೀನಿ. ಅದಾದಮೇಲೆ ಅರ್ಧ ಕೆ ಜಿ ಆರ್ಕಾನ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಅರ್ಧ ಕೆ ಜಿ ಬರ್ಗುನ ತೊಗೊಂಡಿದ್ದೀನಿ. ಇವೆಲ್ಲ ಸಿರಿಧಾನ್ಯಗಳನ್ನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದ್ರ ಜೊತೆಗೆ ಅರ್ಧ ಕೆ ಜಿ ಕೊರಲೆನ ತೊಗೊಂಡಿದ್ದೀನಿ. ಮತ್ತು ಅರ್ಧ ಕೆ ಜಿ ನವಣೆನ ತೊಗೊಂಡಿದ್ದೀನಿ. ಇದಷ್ಟೇ ಅಲ್ಲದೆ ಮನೇಲಿ ಊದಲು ಇತ್ತು, ಸೊ ಅದನ್ನು ಅರ್ಧ ಕೆ ಜಿಯಷ್ಟನ್ನು ತೊಗೊಂಡಿದ್ದೀನಿ. ನೋಡ್ತಿದ್ದೀರಾ ಅಲ್ವಾ? ಅದ್ರ ಜೊತೆಗೆ ಒಂದು ಅರ್ಧ ಕೆ ಜಿಯಷ್ಟು ಬಿಳಿ ಜೋಳನ ಕೂಡ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. ಅದ್ರ ಜೊತೆಗೆ ಅಕ್ಕಿನ ತೊಗೊಂಡಿದ್ದೀನಿ. ಇದು ಸೇಮ್ ಅರ್ಧ ಕೆ ಜಿಯಷ್ಟೇ ಇದೆ ಅನಿಸುತ್ತೆ. ಇದು ಕೆಂಪು ಅಕ್ಕಿ, ದೇವಮಲ್ಲಿಗೆ ಅಂತ ಕೂಡ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಕೆ ಜಿಯಷ್ಟು ರಾಗಿನ ಕ್ಲೀನ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ನಾವು ಇದೆಲ್ಲನೂ ಹುರ್ಕೊಂಬಿಡೋಣ. ಇದಷ್ಟೇ ಅಲ್ಲದೆ ನಾನಿಲ್ಲಿ ಇನ್ನೊಂದಷ್ಟು ಬೇರೆ ಬೇರೆ ಧಾನ್ಯಗಳನ್ನು ಮತ್ತು ಸೀಡ್ಸ್ನ, ನಟ್ಸ್ನ ಕೂಡ ತೊಗೊಂಡಿದ್ದೀನಿ. ಅದನ್ನೆಲ್ಲ ಮತ್ತೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇವಾಗ ನಾವೇನು ತೊಗೊಂಡಿದ್ವೋ ಸಿರಿಧಾನ್ಯಗಳೆಲ್ಲ ಅದನ್ನು ಮೊದಲನೇದಾಗಿ ಹುರ್ಕೊಂಬಿಡೋಣ. ನೀವು ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದೊಂದಾಗಿ ಎಲ್ಲನೂ ಹುರಿತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ. ಈ ರೀತಿ ನಾವು ಎಲ್ಲನೂ ಸ್ವಲ್ಪ ಬಿಸಿಯಾಗಿ ಬೆಚ್ಚಗೆ ಹುರ್ಕೋಬೇಕು. ಈಗ ನೀವು ನೋಡ್ತಿರ್ಬೋದು, ನಾನು ಅಷ್ಟು ಸಿರಿಧಾನ್ಯಗಳನ್ನ ಹುರಿದಿದ್ದಾಗಿದೆ, ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ಇದ್ರ ಜೊತೆಗೆ ಇನ್ನೊಂದಷ್ಟು ಐಟಮ್ನ ಸೊ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಕಮಲದ ಬೀಜನ ತೊಗೊಂಡಿದ್ದೀನಿ, ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ, ಹಾಗೆ ಕಡಲೆಕಾಳನ್ನು ತೊಗೊಂಡಿದ್ದೀನಿ, ಹಾಗೆ ಓಟ್ಸ್ನ ಕೂಡ ತೊಗೊಂಡಿದ್ದೀನಿ. ಇದಷ್ಟೇ ಅಲ್ಲದೆ ಇವುಗಳ ಜೊತೆಗೆ ಇಲ್ಲಿ ಇನ್ನೊಂದಷ್ಟು ನಟ್ಸ್ಗಳನ್ನ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇದು ಕಲ್ಲಂಗಡಿ ಬೀಜ ತೊಗೊಂಡಿದ್ದೀನಿ, ಹಾಗೆ ಒಂದು ಕಪ್ ಬಾದಾಮಿ, ಅರ್ಧ ಕಪ್ ಕುಂಬಳ ಬೀಜ, ಒಂದು ಕಪ್ ವಾಲ್ನಟ್, ಅರ್ಧ ಕಪ್ ಫ್ಲ್ಯಾಕ್ಸ್ ಸೀಡ್ಸ್, ಅರ್ಧ ಕಪ್ ಕರ್ಬೂಜದ ಹಣ್ಣಿನ ಬೀಜ, ಹಾಗೆ ಸ್ವಲ್ಪ ಏನು ಸನ್ಫ್ಲವರ್ ಸೀಡ್ಸ್ ಮತ್ತು ಮೆಂತ್ಯ, ಸ್ವಲ್ಪ ಅಷ್ಟೇ ಮೆಂತ್ಯನ ತೊಗೊಂಡಿದ್ದೀನಿ. ಇವಾಗಲೂ ಅಷ್ಟೇ ಇದನ್ನೆಲ್ಲ ಒಂದು ಸಲ ಮತ್ತೆ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಆವಾಗಲೇ ಏನು ಸಿರಿಧಾನ್ಯಗಳನ್ನ ಹುರಿದಿದ್ವೋ ಅದೇ ರೀತಿ ಇಲ್ಲಿ ಕೂಡ ನಾವು ಎಲ್ಲ ಧಾನ್ಯಗಳನ್ನು ಸೀಡ್ಸ್ನ ನಾನಿಲ್ಲಿ ಹುರ್ಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಹೇಳೋದು ಮರ್ತಿದ್ದೆ, ಒಂದು ಬೌಲಷ್ಟು ಹುರುಳಿಕಾಳನ್ನ ಕೂಡ ಹುರಿದು ಸೇರಿಸ್ಕೊಂಡಿದ್ದೀನಿ. ಇವಾಗ ನೀವು ಇಲ್ಲಿ ನೋಡ್ತಿರ್ಬೋದು ಎಲ್ಲನೂ ಹುರಿದಾಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಅದು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಫ್ಲೇವರ್ ಅಷ್ಟೇನು ಬರಲ್ಲ, ಯಾಕಂದರೆ ಅಷ್ಟೊಂದರಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಅಷ್ಟು ಫ್ಲೇವರ್ ಏನು ಬರಲ್ಲ. ನಾವಿವಾಗ ಇದನ್ನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗೋಕ್ಕಿಡೋಣ. ನೀವು ನೋಡ್ತಾ ಇರ್ಬೋದು ಒಂದು ದೊಡ್ಡ ಪಾತ್ರೆ ತುಂಬ ಆಗಿದೆ. ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದ್ಮೇಲೆ ತಣ್ಣಗಾಗಿದೆ. ನಾವಿದನ್ನಿವಾಗ ಮಿಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಒಂದು ಬಾಕ್ಸ್ಗೆ ನಮ್ಮ ಯಜಮಾನ್ರಲ್ಲಿ ತುಂಬ್ಕೋತಿದ್ದಾರೆ ಮಿಲ್ಲಿಗೆ ತೊಗೊಂಡೋಗೋದಕ್ಕೆ. ಈ ರೀತಿ ತುಂಬ್ಕೊಂಡಿದ್ದಾದಮೇಲೆ ಇದನ್ನು ಮಿಲ್ಲಿಗೆ ತೊಗೊಂಡೋಗ್ತಾರೆ. ನಾವು ಈ ರೀತಿ ಸಿರಿಧಾನ್ಯಗಳನ್ನ ದಿನ ಬಳಸೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಶುಗರು, ಬಿ ಪಿ ಈ ಥರದ್ದೆಲ್ಲ ಕಂಟ್ರೋಲ್ ಆಗುತ್ತೆ. ನನಗೆ ಸ್ಪೆಷಲಿ ವೆಯ್ಟ್ ಲಾಸ್ಗೆ ತುಂಬಾ ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು. ನಾನು ಒನ್ ಟೈಮ್ ತಿಂಡಿನ ಸ್ಕಿಪ್ ಮಾಡಿ ಮಾಲ್ಟನ್ನ ಮಾಡ್ಕೊಂಡು ಕುಡ್ ಕುಡ್ದಿದ್ರಿಂದ ನನ್ನ ವೆಯ್ಟ್ ಲಾಸ್ ಬೇಗನೆ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು, ಪೌಡ್ರು ಮಾಡಿಸ್ಕೊಂಬಂದಿದ್ದಾರೆ. ಒಂದು ಬಾಕ್ಸ್ ತುಂಬ ಆಗಿದೆ. ಇದು ಆಲ್ಮೋಸ್ಟ್ ನನಗೆ ಒಂದು ತ್ರೀ ಮಂತ್ಸ್ವರೆಗೂ ಬರುತ್ತೆ. ನಾನು ಮಾಲ್ಟ್ ಅಷ್ಟೇ ಅಲ್ಲದೆ ರೊಟ್ಟಿ, ಮುದ್ದೆ ಮುದ್ದೆ ಅದರಲ್ಲೆಲ್ಲನೂ ಮಿಕ್ಸ್ ಮಾಡ್ಕೋತಾ ಇರ್ತೀನಿ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನಿವಾಗ ಮಾಲ್ಟನ್ನ ಕೂಡ ಮಾಡ್ಕೋತಾ ಇದ್ದೀನಿ. ಈ ಮಾಲ್ಟನ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಇದನ್ನು ಸ್ವೀಟಲ್ಲಾದರೂ ಮಾಡ್ಕೋಬೋದು, ಉಪ್ಪು ಹಾಕ್ಬಿಟ್ಟಾದರೂ ಮಾಡ್ಕೋಬೋದು. ಹೇಗೆ ಅಂತ ನಾಳೆ ನೋಡೋಣವಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.